ನಮಸ್ಕಾರ ಗೆಳೆಯರೇ, ಜಗತ್ತಿನಲ್ಲಿ ಒಂದು ದೊಡ್ಡ ಜಿಯೋಪೊಲಿಟಿಕಲ್ ಬದಲಾವಣೆ ಆಗ್ತಾ ಇದೆ. ಅದರಲ್ಲಿಯೂ ಏಷ್ಯಾ ಖಂಡದಲ್ಲಿ ಅತಿ ದೊಡ್ಡ ಬೆಳವಣಿಗೆಯೊಂದು ನಡೆಯುತ್ತಿದೆ. ಈ ಬದಲಾಗುತ್ತಿರುವ ಜಾಗತಿಕ ಸನ್ನಿವೇಶದಲ್ಲಿ ಜಪಾನ್ ದೇಶವು ಒಂದು ಮಹತ್ವದ ಮತ್ತು ಐತಿಹಾಸಿಕ ಬದಲಾವಣೆಗೆ ಸಾಕ್ಷಿಯಾಗ್ತಾ ಇದೆ. ಹಾಗೂ ಈ ಬದಲಾವಣೆಯ ಭಾಗವಾಗಿ ಜಪಾನ್ ಭಾರತದ ಬಗ್ಗೆ ಒಂದು ಅನಿರೀಕ್ಷಿತ ನಿರ್ಧಾರವನ್ನ ತೆಗೆದುಕೊಂಡಿದೆ. ಎರಡನೇ ಮಹಾಯುದ್ಧದ ನಂತರ ಕೇವಲ ಸೆಲ್ಫ್ ಡಿಫೆನ್ಸ್ ಅಂದ್ರೆ ಸ್ವಯಂ ರಕ್ಷಣೆ ನೀತಿಯನ್ನ ಅಳವಡಿಸಿಕೊಂಡಿದ್ದ ಜಪಾನ್ ಈಗ ತನ್ನ ಮಿಲಿಟರಿ ಶಕ್ತಿಯನ್ನ ಹೆಚ್ಚಿಸಿಕೊಳ್ಳುವುದಕ್ಕಾಗಿ ನಿರ್ಧರಿಸಿದೆ. ಆದರೆ ಈ ಹೊಸ ಪಯಣದಲ್ಲಿ ಅದು ಅಮೆರಿಕದ ಬದಲಾಗಿ ಭಾರತದ ಸಹಕಾರವನ್ನ ಯಾಕೆ ಬಯಸ್ತಾ ಇದೆ? ಈ ನಿರ್ಧಾರದ ಹಿಂದಿನ ರಹಸ್ಯವೇನು? ಇದರಿಂದ ಅಮೆರಿಕದಂತಹ ದೇಶಗಳಿಗೂ ಹೇಗೆ ಶಾಕ್ ಆಗಿದೆ ಹಾಗೂ ಭಾರತಕ್ಕೆ ಇದರಿಂದ ಆಗುವ ಲಾಭವೇನು? ಸೊ ಬನ್ನಿ ಗೆಳೆಯರೆ, ಇವತ್ತಿನ ಈ ವಿಡಿಯೋದಲ್ಲಿ ಈ ಎಲ್ಲ ರೋಚಕ ವಿಷಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಾಗಿ ಇಂಟ್ರೆಸ್ಟಿಂಗ್ ವಿಡಿಯೋವನ್ನ ಕೊನೆವರೆಗೂ ನೋಡಿ ಹಾಗೂ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸೊ ಗೆಳೆಯರೇ, ನಿಮ್ಗೆಲ್ರಿಗೂ ಗೊತ್ತಿರುವ ಹಾಗೆ ಎರಡನೇ ಮಹಾಯುದ್ಧದ ನಂತರ ಜಪಾನ್ ತನ್ನ ಮೇಲೆ ಕೇವಲ ಸ್ವಯಂ ರಕ್ಷಣೆಯ ನೀತಿಯನ್ನ ಮಾತ್ರ ಅಳವಡಿಸಿಕೊಂಡಿತ್ತು. ಈ ರಕ್ಷಣಾ ನೀತಿಯ ಅಡಿಯಲ್ಲಿ ಜಪಾನ್ ಆಕ್ರಮಣಕಾರಿಯಾಗಿರುವಂತಹ ಯಾವುದೇ ಸೇನಾ ವ್ಯವಸ್ಥೆ ಅಥವಾ ಮೂಲ ಸೌಕರ್ಯವನ್ನ ನಿರ್ಮಿಸುವುದಿಲ್ಲ ಅನ್ನೋದನ್ನ ನಿರ್ಧರಿಸಿತ್ತು. ಆದ್ರೆ ಈಗ ಕಾಲ ಬದಲಾಗಿದೆ. ಈ ಚೀನಾ ದೇಶದಿಂದ ಹೆಚ್ಚುತ್ತಿರುವ ಬೆದರಿಕೆಗಳು ಜಪಾನ್ಗೆ ಒಂದು ದೊಡ್ಡ ಪಾಠ ಕಲಿಸಿವೆ. ಕೇವಲ ಸೆಲ್ಫ್ ಡಿಫೆನ್ಸ್ ಫೋರ್ಸ್ ಅಂದ್ರೆ ಆತ್ಮರಕ್ಷಣಾ ಪಡೆಗಳನ್ನು ಹೊಂದಿರುವುದು ಇನ್ನು ಮುಂದೆ ಸಾಲದು. ನಮಗೆ ಒಂದು ಇಂಟಿಗ್ರೇಟೆಡ್ ಕಾಂಬ್ಯಾಟ್ ಫೋರ್ಸ್ ಅಂದ್ರೆ ಸಂಯೋಜಿತ ಸಮರ ಪಡೆ ಬೇಕು ಅನ್ನೋದರ ಬಗ್ಗೆ ಜಪಾನ್ಗೆ ಈಗ ಅರಿವಾಗಿದೆ. ಹಾಗೂ ಇದೇ ವಿಚಾರದಿಂದ ಈಗ ಈ ಜಪಾನ್ನ ಮಿಲಿಟರಿ ಸಿದ್ಧತೆಗಳಲ್ಲಿ ಒಂದು ಹೊಸ ಅಧ್ಯಾಯ ಶುರುವಾಗಿದೆ. ಆದರೆ ಈ ಹೊಸ ಆರಂಭದಲ್ಲಿ ಜಪಾನ್ ಭಾರತ ಕುರಿತು ತೆಗೆದುಕೊಂಡ ಒಂದು ನಿರ್ಧಾರ ಅಮೆರಿಕದಂತಹ ದೇಶಗಳಿಗೂ ಆಶ್ಚರ್ಯ ತಂದಿದೆ. ವಿಂಗ್ ವಿಕ್ಲಿ ವರದಿಯ ಪ್ರಕಾರ ಜಪಾನ್ನ ರಕ್ಷಣಾ ಸಚಿವಾಲಯದ ಒಂದು ಸಮಿತಿಯು ಒಂದು ಮಹತ್ವದ ಸಲಹೆಯನ್ನ ನೀಡಿದೆ. ಅದು ಏನಂದ್ರೆ, ಜಪಾನ್ ಇನ್ಮುಂದೆ ತನ್ನ ರಕ್ಷಣೆ ಮತ್ತು ಆಕ್ರಮಣ ಎರಡೂ ಸಾಮರ್ಥ್ಯಗಳನ್ನ ಬಲಪಡಿಸಬೇಕು ಅಂತ. ಆದರೆ ಜಪಾನ್ಗೆ ಈ ಕೆಲಸ ಅಷ್ಟು ಸುಲಭವಾಗಿಲ್ಲ. ಯಾಕಂದ್ರೆ ಕಳೆದ ಹಲವಾರು ದಶಕಗಳಿಂದ ಜಪಾನ್ ತನ್ನ ಸೇನೆಯ ಮಿಲಿಟರಿ ವ್ಯವಸ್ಥೆಯನ್ನ ನಿರ್ಮಿಸಿರುವುದು ಕೇವಲ ಆತ್ಮರಕ್ಷಣೆಗಷ್ಟೇ. ಹಾಗೂ ಇನ್ನೊಂದು ಕಡೆ ಈ ಜಪಾನ್ ದೀರ್ಘಕಾಲದಿಂದ ಅಮೆರಿಕಾದ ಮೇಲೆ ಬಹಳಷ್ಟು ಅವಲಂಬಿತವಾಗಿದೆ. ಸೊ ಈಗ ಈ ಅಮೆರಿಕಾಗೆ ಜಪಾನ್ ತನ್ನ ಸುರಕ್ಷತೆಯ ವಿಚಾರದಲ್ಲಿ ಸ್ವಾತಂತ್ರ್ಯವಾಗುವುದು ಇಷ್ಟವಿಲ್ಲ. ಅಂದ್ರೆ ಈ ಜಪಾನ್ ಅಮೆರಿಕಾದಿಂದ ಬೇರ್ಪಟ್ಟು ತನ್ನದೇ ಆದ ಪ್ರತ್ಯೇಕ ಶಕ್ತಿ ಮತ್ತು ಸಾಮರ್ಥ್ಯಗಳನ್ನ ಬೆಳೆಸಿಕೊಳ್ಳುವುದನ್ನ ಈ ಅಮೆರಿಕ ಖಂಡಿತ ಇಷ್ಟಪಡುವುದಿಲ್ಲ. ಹಾಗಾಗಿ ಅಮೆರಿಕವು ಈಗ ಜಪಾನ್ಗೆ ತನ್ನ ಪ್ರಭಾವ ಮತ್ತು ಹಸ್ತಕ್ಷೇಪದಿಂದ ಹೊರತಾದ ಇಂಟಿಗ್ರೇಟೆಡ್ ಕಾಂಬ್ಯಾಟ್ ಫೋರ್ಸ್ ಅನ್ನ ನಿರ್ಮಿಸುವುದಕ್ಕಾಗಿ ನೆರವು ನೀಡುವುದಿಲ್ಲ. ಸೊ ಇಂಥ ಪರಿಸ್ಥಿತಿಯಲ್ಲಿ ಈಗ ಜಪಾನಿನ ರಕ್ಷಣಾ ಸಚಿವಾಲಯದ ಸಮಿತಿಯಲ್ಲಿರುವ ಸದಸ್ಯರು ಒಂದು ಅದ್ಭುತವಾದ ಸಲಹೆಯನ್ನ ಕೊಟ್ಟಿದ್ದಾರೆ. ಅದೇನೆಂದರೆ, ಇಂಟಿಗ್ರೇಟೆಡ್ ಕಾಂಬ್ಯಾಟ್ ಫೋರ್ಸ್ ಅನ್ನ ನಿರ್ಮಿಸುವುದಕ್ಕಾಗಿ ಅಮೆರಿಕಾದ ಸಹಾಯ ಕೇಳುವುದಕ್ಕಿಂತಲೂ ಭಾರತದ ಸಹಾಯ ಪಡೆಯುವುದೇ ಜಪಾನ್ಗೆ ಉತ್ತಮವಾದ ಆಯ್ಕೆಯಾಗಿದೆ ಅಂತ.
ಗೆಳೆಯರೇ, ಜಪಾನಿನ ತಜ್ಞರ ಪ್ರಕಾರ ಭಾರತದ ಬಳಿ ಜಗತ್ತಿನಲ್ಲೇ ಅತ್ಯುತ್ತಮವಾದ ಮತ್ತು ಅತ್ಯಂತ ಪ್ರಭಾವಶಾಲಿ ಇಂಟಿಗ್ರೇಟೆಡ್ ಕಾಂಬ್ಯಾಟ್ ಫೋರ್ಸ್ ಇದೆ. ಹಾಗಾಗಿ ಭಾರತದ ಸಹಕಾರವನ್ನು ಪಡೆಯುವುದು ಜಪಾನ್ನ ಒಂದು ದೊಡ್ಡ ಕಾರ್ಯತಂತ್ರದ ಪ್ರಯೋಜನವಾಗಲಿದೆ. ಹಾಗೂ ಜಪಾನಿನ ರಕ್ಷಣಾ ಸಚಿವಾಲಯದ ಸಮಿತಿಯು ಭಾರತ ಮತ್ತು ಜಪಾನ್ ನಡುವೆ ಭದ್ರತೆ ಮತ್ತು ಶಸ್ತ್ರಾಸ್ತ್ರಗಳ ಕ್ಷೇತ್ರದಲ್ಲಿ ಅಪಾರವಾದ ಅವಕಾಶಗಳಿವೆ ಅಂತ ಹೇಳಿದೆ. ಭಾರತ ಇದುವರೆಗೆ ಜಪಾನ್ನ ಕೇವಲ ವ್ಯಾಪಾರ ಪಾಲುದಾರನಾಗಿತ್ತು. ಆದರೆ ಈಗ ಭಾರತವು ಜಪಾನ್ನ ಕಾರ್ಯತಂತ್ರದ ಪಾಲುದಾರನಾಗಿ, ಅಂದರೆ ಸ್ಟ್ರಾಟಜಿಕ್ ಪಾರ್ಟ್ನರ್ ಆಗಿ ಬೆಳೆಯಬಹುದು. ಹಾಗೂ ನೀವು ಇಲ್ಲಿ ಈ ಒಂದು ಮುಖ್ಯವಾದ ವಿಷಯವನ್ನ ಗಮನಿಸಬೇಕು. ವ್ಯಾಪಾರ ಯುದ್ಧದ ಸಮಯದಲ್ಲಿ ಅಮೆರಿಕವು ಜಪಾನ್ನ ತಂತ್ರಜ್ಞಾನ ಪ್ರವೇಶವನ್ನ ನಿರ್ಬಂಧಿಸಿ ಜಪಾನಿಗೆ ಬಹಳ ನಿರಾಶೆಯನ್ನುಂಟು ಮಾಡಿದೆ. ಹಾಗೂ ಈ ಘಟನೆಯ ನಂತರ ಜಪಾನ್ ಇನ್ಮುಂದೆ ಅಮೆರಿಕಾದ ಭದ್ರತಾ ಗ್ಯಾರಂಟಿಗಳನ್ನ ಸಂಪೂರ್ಣವಾಗಿ ನಂಬಲು ಸಾಧ್ಯವಿಲ್ಲ ಅಂತ ಭಾವಿಸಿದೆ. ಯಾಕಂದ್ರೆ ಈಗ ಈ ಅಮೆರಿಕ ಅದರ ಬೆಲೆಯನ್ನ ಕೀಳುವುದಕ್ಕಾಗಿ ಶುರು ಮಾಡಿದೆ. ಹೀಗಾಗಿ ಇಡೀ ಏಷ್ಯಾ ಖಂಡದಲ್ಲಿ ಭಾರತವು ಮಾತ್ರವೇ ಜಗತ್ತಿನಲ್ಲೇ ಅತ್ಯುತ್ತಮವಾದ ಇಂಟಿಗ್ರೇಟೆಡ್ ಕಾಂಬ್ಯಾಟ್ ಫೋರ್ಸ್ ಅನ್ನ ಹೊಂದಿರುವ ಏಕೈಕ ದೇಶವಾಗಿದೆ. ಭಾರತದ ರಕ್ಷಣಾ ವ್ಯವಸ್ಥೆಯು ಬಲಿಷ್ಠವಾಗಿದೆ, ವಾಸ್ತವಿಕವಾಗಿದೆ ಮತ್ತು ಮ್ಯಾಚ್ಯೂರ್ಡ್ ಆಗಿದೆ ಅನ್ನೋದನ್ನ ಜಪಾನ್ ಅರ್ಥ ಮಾಡಿಕೊಂಡಿದೆ. ಹಾಗೂ ಈಗ ಈ ಎಲ್ಲ ಅಂಶಗಳನ್ನ ಗಮನದಲ್ಲಿಟ್ಟುಕೊಂಡು ಮುಂದಿನ ಕೆಲವೇ ದಿನಗಳಲ್ಲಿ ಜಪಾನ್ ಭಾರತದ ಕುರಿತು ತನ್ನ ನಿಯಮ ಮತ್ತು ಕಾನೂನುಗಳಲ್ಲಿ ದೊಡ್ಡ ಬದಲಾವಣೆಗಳನ್ನು ಮಾಡಲು ಸಿದ್ಧತೆ ನಡೆಸಿದೆ. ಈ ಬದಲಾವಣೆಗಳಿಂದ ಜಪಾನ್ನ ಹಳೆಯ ಕಾನೂನುಗಳು ಭಾರತ ಮತ್ತು ಜಪಾನ್ನ ಹೊಸ ಕಾರ್ಯತಂತ್ರದ ಸಂಬಂಧಗಳಲ್ಲಿ ಅಡ್ಡಿಯಾಗಬಾರದು ಅನ್ನೋದು ಜಪಾನ್ನ ಉದ್ದೇಶವಾಗಿದೆ. ಹಾಗೂ ಗೆಳೆಯರೆ, ಇದು ಭಾರತ ಮತ್ತು ಜಪಾನ್ ನಡುವಿನ ಸಂಬಂಧಗಳಿಗೂ ಮತ್ತು ಇಡೀ ಏಷ್ಯಾ ಖಂಡದ ಭದ್ರತಾ ಸಮತೋಲನಕ್ಕೂ ಒಂದು ದೊಡ್ಡ ತಿರುವು ನೀಡುವ ಬೆಳವಣಿಗೆಯಾಗಿದೆ. ಸೊ ಗೆಳೆಯರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.